ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಕರಿಬೇವು ಕೃಷಿ ಅಂದ್ಕೂಡ ಏನಂದ್ರೆ ಬೀಜ ಹಾಕ್ಬೇಕು. ಬೀಜ ಹಾಕಿದ್ರೆ ಒಂದು ತಿಂಗಳವರೆಗೆ ಅದು ನಾ ಅಂದ್ರೆ ಮೊಳಕೆ ಬರ್ಬೇಕಂದ್ರೆ ಒಂದು ತಿಂಗಳಾಗುತ್ತೆ. ಹಂಗಾಗಿ ಕಳೆ ಆಗಿರ್ಬೋದು ಮತ್ತು ಅದಕ್ಕೆ ಮೇಂಟೆನೆನ್ಸ್ ಮಾಡೋದು ಭಾಳ ಕಷ್ಟ. ಹಿಂಗಾಗಿ ಕೆಲವು ರೈತರು ಇಲ್ಲ ನಮ್ಗೆ ಬೀಜ ಬೇಡ ಸಸಿ ಬೇಕಂತ ಹೇಳ್ತಿರ್ತಾರೆ. ಹಂಗಾಗಿ ಸಸಿ ಸಿಗುವಂತ ಒಬ್ಬ ಅಂದ್ರೆ ರೆಡಿ ಮಾಡಿ ಕೊಡುವಂತ ಒಬ್ಬ ಯುವಕರ ಜೊತೆಗೆ ನಾನು ಇವತ್ತಿದ್ದೀನಿ. ಅವರು ಕರಿಬೇವು ಕೃಷಿ ಆ, ಈ ಬೀಜ ಹೆಂಗ್ ಕೊಡ್ತಾರ ಅಥವಾ ಸಸಿ ಮಾಡಿ ಯಾವ ತರ ಕೊಡ್ತಾರ ಅಂತ ಅವ್ರ ಜೊತೆ ಕೇಳ್ಕೊಂಡು ಹೋಗೋಣ. ಸರ್ ನಮಸ್ತೆ.
ಸರ್ ನಮಸ್ತೆ.
ನಿಮ್ಮ ಹೆಸರು?
ಸಿದ್ಲಿಂಗಪ್ಪ ಅಂತ ಸರ್.
ನಿಮ್ದು ಯಾವ ಊರು?
ನಮ್ದು ಚಿಕ್ಕಸಿಂದಗಿ ಸರ್, ಕೊಪ್ಪಳ ತಾಲೂಕು ಚಿಕ್ಕಸಿಂದಗಿ.
ಚಿಕ್ಕಸಿಂದಗಿ. ಚಿಕ್ಕಸಿಂದಗಿ. ಈಗ ನಾವು ಕರಿಬೇವು ಕೃಷಿ ಬಗ್ಗೆ ಬಹಳಷ್ಟು ಬೇಡಿಕೆ ಐತ್ರಿ.
ಹಾಂ ಸರ್.
ಈಗ ನೀವು ಈ ಆ, ಕರಿಬೇವಿಗೆ ಆ, ಇಲ್ಲ ಬೀಜ ಬೇಕಂತ ಕೇಳೋರು ಸಾಕಷ್ಟು ಜನ. ಇಲ್ಲ ನಮ್ಗೆ ಬೀಜ ಒಂದ್ ತಿಂಗಳವರೆಗೆ ಆದ್ರ ಅದು ಮೊಳಕೆ ಬರಲ್ಲ, ಹಿಂಗಾಗಿ ನಾವು ಸಸಿನ ಬೇಕು, ಎಲ್ಲಿ ಸಿಗ್ತಾವ ಅಂತ ಕೇಳ್ತಾರ. ನೀವು ಇದನ್ನ ಯಾವ ತರ ಸಸಿ ರೆಡಿ ಮಾಡ್ಕೊಂಡು?
ನಾವು ಬಂದ್ಬಿಟ್ಟು ಸರ್, ಇದು ಬೀಜ ತಗೊಂಬಂದು ಯಾರಾದ್ರೂ ಆರ್ಡರ್ ಕೊಟ್ರೆ ಬೀಜ ತಗೊಂಬಂದು ನಾವು ಅವನ್ನ ಸಸಿಗಳನ್ನ ಮಾಡಿ ಒಂದು ತಿಂಗಳ ನಂತರ ಸಿಗುತ್ತೆ ಅವು.
ಹ್ಮ್. ಹ್ಮ್ ಹ್ಮ್
ಅದು ಒಂದು ಒಂದು ಗಿಡಕ್ಕೆ ಒಂದು ಮುನ್ ಮೂವತ್ತರಿಂದ ನಲ್ವತ್ತು ರೂಪಾಯಿ ಇದೆ.
ಹ್ಮ್
ಯಾರಾದ್ರೂ ಆರ್ಡರ್ ಕೊಟ್ರೆ ಮಾಡಿಕೊಡ್ತೀವಿ ಸರ್.
ಹ್ಮ್ ಅಂದ್ರೆ ಒಂದು ತಿಂಗಳ ಸಸಿ ಆದ ನಂತರ ಒಂದು ಸಸಿನ ಮಾರಾಟಕ್ಕೆ ಒಂದ್ ಮೂವತ್ತು ರೂಪಾಯಿದಂಗೆ ಮಾರಾಟ ಮಾಡ್ತಾರೆ.
ಮಾರಾಟಕ್ಕೆ ಇದೆ ಸರ್. ಹಾಂ ಸರ್.
ಸರ್, ಬೀಜ ಹೆಂಗ್ ತಂದು ಯಾವ ತರ ಹಾಕ್ತಾರೆ, ಯಾವ ತರ ಪ್ಯಾಕೆಟ್ ಮಾಡ್ತಾರೆ?
ಇದು ಬೀಜ ಬಂದ್ಬಿಟ್ಟು ನಾವು ವಿಜಯವಾಡದಿಂದ ತರಿಸ್ತೇವೆ ಸರ್.
ಹ್ಮ್.
ವಿಜಯವಾಡದಿಂದ ತರಿಸಿ ನಾವು ತಗೊಂಬಂದು ಅವನ್ನ ಪಾಕೆಟ್ ಮಾಡಿ ಅವುಗಳನ್ನ ಬೀಜ ಹಾಕಿ ಒಂದ್ ತಿಂಗಳು ಅವನ್ನ ನೋಡ್ಕೊಂಡು ಯಾವುದೇ ತರ ಕಸ ಬರಲಾರ್ದು ರೋಗ ಬರ್ತಾ ಬರ್ಲಾರ್ದಂಗೆ ನೋಡ್ಕೊಂಡು ಈಗ ಮಾಡ್ತಾ ಇದೀವಿ ಸರ್ ಅವನ್ನ.
ಹ್ಮ್. ಹ್ಮ್ ಅಂದ್ರೆ ಪಾಕೆಟ್ ನೀವೇ ಸರ್, ಇದು ಬೀಜ ಹಾಕಿಂದ ಎಷ್ಟು ದಿನಕ್ಕೆ ಮೊಳಕೆ ಬರ್ಬೋದು?
ಪಾಕೆಟ್ಗಳಲ್ಲಿ ಮಾಡ್ತಾ ಇದೀವಿ. ಇದು ಒಂದು ತಿಂಗಳಿಗೆ ಬರುತ್ತೆ ಸರ್. ಇದು ಹೆಚ್ಚು ಕಮ್ಮಿ ಇಪ್ಪತ್ನಾಲ್ಕು ಇಪ್ಪತ್ತೈದು ದಿನಕ್ಕೆ ಬರುತ್ತೆ ಸರ್.
ಅಂದ್ರೆ ಮೂವತ್ತು ದಿನಕ್ಕೆ, ಇಪ್ಪತ್ತೈದು ದಿನಕ್ಕೆ ಬರುತ್ತೆ.
ಹಾಂ ಸರ್.
ಅಂದ್ರೆ ಅಷ್ಟರೊಳಗವರೆಗೆ ಮೊಳಕೆ ಆಗಲ್ಲ.
ಬರಲ್ಲ ಸರ್ ಅದು.
ಅದೇ ಬೀಜ ಈಗ ಹೊಲಕ್ಕೆ ರೈತ ಇಟ್ಟನಂದ್ರೆ ಒಂದ್ ತಿಂಗಳವರೆಗೆ ಅಂದ್ರೆ ಬೇರೆ ನೀರ್ ಹಾಸ್ದಾಗೆಲ್ಲ ಹುಲ್ಲು ಬರೋದು ಜಾಸ್ತಿ.
ಹೌದು ಸರ್. ಹಂಗಾಗಿ ನಾವು ಪ್ಯಾಕೆಟ್ ಮಾಡಿದಿರ್ತೀವಲ್ಲ, ಸ್ವಲ್ಪ ಬೇಗ ಬರೋಷ್ಟು ನಾವು ಬೇರೆ ತರ ಆಗ್ತಾ ಆಗ್ತಾ ಇರ್ತೀವಿ ಅದರೊಳಗೆ.
ಹ್ಮ್ ಅದಕ್ಕೆ ಒಟ್ಟ ಒಟ್ಟಾರೆ ಅಂದ್ರೆ ಸಸಿನ ಮಾರಾಟ ಮಾಡೋದು.
ಹೌದು ಸರ್.
ಸರ್, ಈಗ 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 ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರ್ತಾರ, ಎಷ್ಟೋ ಜನಕ್ಕೆ ಸಸಿಗಳೇ ಬೇಕು ಅಂತ ಕೇಳ್ತಾರ, ಎಷ್ಟೋ ಜನಕ್ಕೆ ಬೀಜಗಳೇ ಬೇಕಂತಾರ. ಈಗ ಸಸಿಗಳ ಬೇಡಿಕೆಗೆ ಯಾವ ತರ ನೀವು ಸ್ಪಂದಿಸ್ತೀರಿ?
ಯಾರಾದ್ರೂ ಆರ್ಡರ್ ಕೊಟ್ಟರೆ ಸರ್ ನಾವು ಮಾಡಿಕೊಡ್ತಾ ಇದೀವಿ.
ಎಷ್ಟು ಸಸಿವರೆಗೆ ಮಾಡ್ಕೊಡ್ತಾರೆ? ಒಂದ್ ಎಕರೆಗೆ ಎಷ್ಟು ಸಸಿ ಕೂಡ್ತಾವು, ಎಷ್ಟು ಸಸಿಗಳು ಕೊಡ್ತಾರೆ?
ಒಂದ್ ಎಕರೆಗೆ ಎರಡು ಸಾವಿರ ಕುಂದಿರ್ತಾವ ಸರ್.
ಹ್ಮ್
ಆ ಈಗ ಅವ್ರು ಆರ್ಡರ್ ಕೊಟ್ರೆ ಒಂದು ತಿಂಗಳ ನಂತರ ಸಿಗುತ್ತೆ,
ಹ್ಮ್ ಹ್ಮ್
ಒಂದೂವರೆ ತಿಂಗಳ ಆಗ್ಬೋದು ಹೆಚ್ಚು ಕಮ್ಮಿ.
ಈಗ ಸದ್ಯ ನಿಮ್ಗೆ ಆರ್ಡರ್ ಕೊಡ್ಬೇಕಂದ್ರೆ ಯಾವ ತರ ಮಾಡ್ಬೇಕು?
ಈಗ ರೈತರು
ಆರ್ಡರ್ ಕೊಡ್ಬೇಕಂದ್ರೆ ಫಸ್ಟ್ ಅವರು ನಮ್ಗೆ ಅರ್ಧ ಪೇಮೆಂಟ್ ಮಾಡಿದ್ರೆ ಆಮೇಲೆ ನಾವೆಲ್ಲ ಅವನ್ನ ಅಗಿಗಳನ್ನು ಮಾಡಿಕೊಂಡು ಅವ್ರು ಬೇಕಾದ ಬಂದು ತಗೊಂಡು ಹೋಗುವಂದ ಅಷ್ಟು ಫುಲ್ ಪೇಮೆಂಟ್ ಮಾಡಿ ತಗೊಂಡು ಹೋಗ್ಬೋದು.
ಹ್ಮ್ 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 ಅಂದ್ರೆ ಈಗ ನಿಮ್ಗೆ ಅಟ್ಲೀಸ್ಟ್ ಬೀಜಕ್ಕಾದ್ರೂ ಕೊಡ್ಬೇಕು
ಬೀಜದ ಬೀಜ ದರ ತರ್ಸಕ ಅನುಕೂಲ ಆಗುತ್ತೆ ನಮ್ಮ ಕಡೆಯಿಂದ
ಅಂದ್ರೆ ನೀವು ಅವ್ರ ಬೀಜ ತರಿಸ್ಕೊಟ್ರಂದ್ರ ನೀವು ಪಾಕೆಟ್ ರೆಡಿ ಮಾಡಿ ಮಾರಾಟ ಮಾಡ್ತೀರಿ.
ಮಾಡಿ.
ಆಕಸ್ಮಿಕ ಅವ್ರು ಇಲ್ಲ ನಾವು ಒಮ್ಮೆಗೆ ಸಸಿ ಬಂದ ಮೇಲೆ ಬರ್ತೀವಿ ಅಂದ್ರ?
ಇಲ್ಲ ಸರ್, ಆ ಥರ ಸಿಗಲ್ಲ. ಯಾಕಂದ್ರೆ ಈಗ ಅವ್ರು ಹೇಳಿದ್ಮೇಲೆ ನಾವು ಅಗಿಗಳನ್ನ ಮಾಡ್ಬೇಕಾಗತ್ತೆ.
ಹ್ಮ್
ಅದು ಸುಮ್ಮನೆ ಹಾಕು ಮತ್ತೆ ವೇಸ್ಟ್ ಆಗ್ಬಾರ್ದು.
ಹ್ಮ್
ಈಗ ಯಾರಾದ್ರೂ ಹೇಳಿದ್ರೆ ನಾವು ಮಾಡ್ಕೊಂಡು ಅವ್ರಿಗೆ ಆಗುವಷ್ಟು ಅನುಕೂಲ ಮಾಡಿಕೊಡ್ತೀವಿ.
ಹ್ಮ್
ಇಲ್ಲಾಂದ್ರೆ ಮತ್ತೆ ಸಮ ಸಮಸ್ಯೆ ಆಗತ್ತೆ.
ಹ್ಮ್ ಹಂಗ ಅನ್ಕೊಂಡು ನೀವೇನ್
ಹಂಗಾಗಿ ಅವ್ರು ಆರ್ಡರ್ ಕೊಟ್ಟು ಆಮೇಲೆ ಅವರು ಪೇಮೆಂಟ್ ಅರ್ಧ ಪೇಮೆಂಟ್ ಮಾಡಿದ್ರೆ ತರಿಸ್ಕೊಡ್ ಮಾಡಿಕೊಡ್ತೀವಲ್ಲ, ಸಸಿ ಎಲ್ಲ ಮಾಡ್ಕೊಡ್ತೀವಿ.
ಹ್ಮ್ ಸಸಿ ಅಂದ್ರೆ ಒಂದ್ ಎಕರೆಗೆ ಒಂದ್ ಎರಡು ಸಾವಿರ ಸಸಿಗಳನ್ನ ನೀವು ರೆಡಿ ಮಾಡಿ ಕೊಡ್ತೀರಿ.
ಎರಡು ಸಾವಿರ ಸಸಿ. ಓಕೆ,
ಹ್ಮ್ ನೋಡಿ ಸ್ನೇಹಿತರೆ, ಎಷ್ಟೋ ಜನ ರೈತರು ಇಲ್ಲ ಬೀಜ ಹಾಕಿದ್ವಿ ಹುಟ್ಲಿಲ್ಲ, ಬೀಜ ಹಾಕಿದ್ವಿ ಇದ ಏನಂದ್ರ ಕಸ ಬಂದು ನಾವು ಅರಗಿ ಬಿಟ್ವಿ ಅಂತ ಎಷ್ಟೋ ಜನ ನಾವು ಕಷ್ಟ ಪಡಕತ್ತೀವಿ ಅಂತಾನೆ ಹೇಳ್ತಾರ. ಅಂತ ರೈತರಿಗೆ ಒಂದ್ ಒಳ್ಳೆ ಇದು ಸಮಯ ಅಂತಾನೆ ಹೇಳ್ಬೋದು. ಇವರು ಒಬ್ರು ಯುವ ರೈತರಾದ್ರು ಏನ್ ಮಾಡ್ಬೇಕು, ಇಲ್ಲ ನಮ್ಮ ರೈತರಿಗೆ ಯಾವ್ದಾದ್ರು ನನ್ನಿಂದ ಹೆಲ್ಪ್ ಆಗ್ಲಿ, ನಾನೇ ಒಂದು ಒಂದಿಷ್ಟು ಇದು ಮಾಡ್ಕೋಬೇಕು, ಒಂದು ಉದ್ಯೋಗ ಮಾಡ್ಕೋಬೇಕಂತ ಒಂದು ಪ್ಲಾನ್ ಮಾಡ್ಕೊಂಡು ಏನ್ ಮಾಡ್ತಿದ್ರೆ ಕರಿಬೇವುಗಳನ್ನ ಕರಿಬೇವು ಬೀಜಗಳನ್ನ ತಾವೇ ತರಿಸಿ ಸಸಿ ಮಾಡಿ ಆ, ಅದನ್ನ ಮಾರ್ಕೆಟ್ಗೆ ಅಂದ್ರೆ ಒಂದು ತಿಂಗಳವರೆಗೆ ಅದು ಬೀಜ ಅಂದ್ರೆ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ದಿವಸವರೆಗೆ ಅದು ಮೊಳಕೆ ಬರಲ್ಲ. ಹಿಂಗಾಗಿ ಪಾಕೆಟ್ನಲ್ಲೇ ರೆಡಿ ಮಾಡಿ ನಾನು ಸಸಿಗಳನ್ನ ಮಾರಾಟ ಮಾಡ್ತೇನೆ. ಒಂದ್ ಎಕರೆಗೆ ಎರಡು ಸಾವಿರ ಸಸಿವರೆಗೂ ನಾವು ಬೇಕಾಗೋದ್ರಿಂದ ರೈತರಿಗೆ ನಾವು ಒಂದ್ ಎಕರೆಕ್ಕಾಗಷ್ಟು ಸಸಿಗಳನ್ನ ರೆಡಿ ಮಾಡ್ಕೊಡ್ತೀನಿ ಅಂತಾನೆ ಹೇಳ್ತಾರ. ಜೊತೆಗೆ ಅವ್ರಿಗೆ ಏನಪ್ಪಾ ಅಂತಂದ್ರ ನಾವು ಸಸಿ ಮಾಡ್ರಪ್ಪ ಅಂತ ಹೇಳ್ತಾರ, ನಾ ರೆಡಿ ಮಾಡಿದೆ, ಅವಾಗ ಅವ್ರು ಖರೀದಿ ಮಾಡ್ಲಿಲ್ಲ ಅಂದ್ರ ನನಗ್ ಬಹಳ ಕಷ್ಟ. ಹಂಗಾಗಿ ಬೀಜದ ದುಡ್ಡನ್ನು ಅವ್ರು ಹಾಕಿ ಅಥವಾ ನಮ್ಮ ಸಂಪರ್ಕ ಮಾಡಿ ಕೊಟ್ರಂದ್ರ ನಾವು ಸಸಿ ಮಾಡಿ ಅವ್ರಿಗೆ ಕೊಡೋ ವ್ಯವಸ್ಥೆನ ಮಾಡ್ತೀವಿ ಅಂತಾನೆ ಹೇಳ್ತಾರ. ಜೊತೆಗೆ ಅವರು ಅವ್ರ ಹತ್ರ ಬಂದ್ರ ಸಸಿನೂ ಸಿಗ್ತಾವು, ಬೀಜನೂ ಸಿಗ್ತಾವ. ಸರ್ ಬೀಜನೂ ಕೊಡ್ತೀರಿ ಈಗ ಕೇಳಿದ್ರ?
ಹಾ ಸಿಗುತ್ತೆ ಸರ್, ಬೀಜನೇ ಸಿಗುತ್ತೆ, ತರಿಸ್ಕೊಡ್ತೀವಿ ಸರ್.
ಹ್ಮ್ ಹ್ಮ್ ನೋಡ್ರಿ, ನಿಮಗೆ ಏನಾದ್ರು ಬೀಜ ಬೇಕಂದ್ರ ಬೀಜನೂ ಕೊಡ್ತಾರ ಅವ್ರು. ಸಸಿ ಬೇಕಂದ್ರ ನೀವು ಅರ್ಧ ಪೇಮೆಂಟ್ ಮಾಡ್ಬೇಕು, ಅಂದ್ರ ಬೀಜದ ದರ ರೇಟ್ ಕೊಡ್ಬೇಕಂತ ಹೇಳ್ತಾರ. ಆ ಇದಕ್ಕ ನೀವು ಬೀಜ ನಾಟಿ ಮಾಡ್ಬೇಕಾದಾಗ ಏನಾದ್ರು ಏನೇನ್ ಬಳಸ್ತೀರಿ?
ನಾವು ಪ್ಲಾಸ್ಟಿಕ್ ಪಾಕೆಟ್ ಆಮೇಲೆ ಮಣ್ಣು, ಕೊಟ್ಟಿಗೆ ಗೊಬ್ಬರ ಹಾಕಿ
ಹ್ಮ್ ಅಂದ್ರ ಸಾವಯವದಲ್ಲೇ ಮಾಡ್ಕೊಡ್ತೀರಿ.
ಸಾವಯವ ಎಲ್ಲ ಮಾಡ್ಕೊಡ್ತೀವಿ ಸ್ವಲ್ಪ ಸ್ಟಾರ್ಟಿಂಗ್ ಎಲ್ಲ ಅದು ಮಾಡ್ಕೋಬೋದು,
ಆ ನಂತರ ತಮಗೆ ಬೇಕಾದ ರೀತಿಯಲ್ಲಿ ಬೇಕಾದ್ರೆ ರಾಸಾಯನಿಕ ಬಳಸ್ಬೋದು, ಬೇಕಾದ್ರೆ ಅವ್ರ ಸಾ ಇದ್ರಲ್ಲೇ ಸಾವಯವದಲ್ಲೇ ಮಾಡ್ಕೋಬೋದು.
ಯಾವ್ದು ಬೇಕಾದ್ರೂ ಮಾಡ್ಕೋಬೋದು ಸರ್.
ಸರ್ ಇದು ನಿಮ್ಗೆ ಹೆಂಗ ಅನ್ಸುತ್ತೆ? ಯಾಕಂದ್ರ ಈ ಕೃಷಿ ಕಡೆ ಹೆಂಗ ಒಲವು ಬಂತು ಅಂದ್ರೆ ಯಾರ್ದಾರ ಇನ್ಸ್ಪೈರ್?
ನಮ್ಮ ಫ್ರೆಂಡ್ ಸರ್, ಅವರಿಂದ ಒಂದು ಒಂದ್ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಗಿರೋದು ಅಂಬರೀಷ್ ಅಂತಂದು.
ನಿಮ್ ಫ್ರೆಂಡ್ ಯಾರು ಸರ್? ಅಂಬರೀಷ್. ಅಂಬರೀಷ್ ಅವರ ಇನ್ಸ್ಪೈರ್ ನಿಮ್ಗೆ ಅಂದ್ರೆ ಈ ತರ ಕರಿಬೇವು ಕೃಷಿ.
ಹೌದು, ಅಂದ್ರೆ ದಿನ ಬೆಳಗ್ಗೆ ಅವನ್ ಕೂಟಾಗ ಅಡ್ಡಾಡ್ತಾ ಇರ್ತೀನಿ, ನೋಡ್ತಾ ಇರ್ತೀನಿ.
ಹ್ಮ್
ಹಂಗಾಗಿ ಅವನಿಂದ ಒಂದ್ ಸ್ವಲ್ಪ ಇನ್ಸ್ಪೀರಿಯನ್ಸ್ ಆಗಿರೋದು ನನಗೆ,
ಹ್ಮ್ ಜೊತೆಗೆ ಅವ್ರ ಸಪೋರ್ಟ್ ಐತಿ.
ಸಪೋರ್ಟ್.
ಹ್ಮ್ ನೋಡ್ರಿ, ಆ, ಎಂತ ಗುಣ ಅಂದ್ರ ತಾನು ಬೆಳೆದು ತನ್ನ ಸ್ನೇಹಿತನ ಬೆಳೆಸ್ಬೇಕನ್ನೋ ಒಂದು. ನಾನು ಸಾಕಷ್ಟು ವಿಡಿಯೋದಲ್ಲಿ ಅವ್ರು ಹೇಳೇ ಹೇಳ್ಯಾರ ಅಂಬರೀಷ ಅಂತ ಅಂತೇಳಿ. ತಾನು ಬೆಳೆದು ತಮ್ಮ ಸ ಫ್ರೆಂಡನ್ನ ಬೆಳೆಸ್ಬೇಕನ್ನೋ ಒಂದು ಆಸೆಯಿಂದ ಅವರು ಬೀಜ ಮಾರಾಟ ಮಾಡಿದ್ರ, ಇವರು ಸಸಿಗಳನ್ನ ಮಾರಾಟ ಮಾಡು, ನೀ ರೆಡಿ ಮಾಡು, ಅದು ಬೇಡಿಕೆ ಬಂದ್ರ ಅದನ್ನ ಕೊಡೋಣ ಅಂತ, ಇದು ಬೇಕೆ ಬೇಡಿಕೆ ಬಂದ್ರೆ ಇದನ್ನ ಕೊಡೋಣ ಅಂತ ಹೇಳ್ತಾರೆ. ಅವರ ಈ ಸ್ನೇಹ ಒಂದು ರೀತಿ ಹ್ಮ್, ಆ, ಬೇರೆ ರೈತರಿಗೆ ಬಹಳ ಇನ್ಸ್ಪೈರ್ ಅಂತಂತ ಹೇಳ್ತಾ, ಆ, ಈ ನಿಮಗೆ ಯಾರಿಗಾದ್ರೂ ಬೇಕಾದ್ರ ಆ, ಈ ಸಸಿ ಅಂದ್ರ ಈ ಕರ್ಬೇ ಸಸಿಗಳು ಬೇಕಂದ್ರ ಸರ್, ನಿಮ್ಮ ಫೋನ್ ನಂಬರ್ ಹೇಳಿ.
Seven zero nine zero six nine five six nine eight sir.
ಈ ಫೋನ್ ನಂಬರ್ಗೆ ನೀವು ಸಂಪರ್ಕ ಮಾಡಿದ್ರೆ ಇವರು ನಿಮಗೆ ಕರ್ಬೇ ಸಸಿಗಳನ್ನು ಕೊಡ್ತಾರ. ಆ, ಮತ್ತೆ ಇವ್ರ ಹತ್ರ ನೀವು ಸಂಪರ್ಕ ಮಾಡಿದ್ರೆ ಆ, ಒಳ್ಳೆಯ ದರದಲ್ಲಿ ಸಿಗುತ್ತಾ ಅಂತ ಹೇಳ್ತಾ, ಆ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ. ಈ ಸಸಿಗಳು ಸರ್ ಒಂದು ತಿಂಗಳದ್ದು, ಒಂದೂವರೆ ತಿಂಗಳು, ಎರಡು ತಿಂಗಳದ್ದು ಯಾವ ಥರ?
ಒಂದು ತಿಂಗಳ ಅಂದ್ರೆ ಸರ್ ಒಂದು ಗೇಣು, ಒಂದು ಒಂದೂವರೆ ಗೇಣು ಅಷ್ಟೇ ಸಿಗುತ್ತೆ.
ಹ್ಮ್.
ಅತಿ ಜಾಸ್ತಿ ಬೇಕು ಅಂದ್ರೆ ಎರಡು ತಿಂಗಳ, ಎರಡೂವರೆ ತಿಂಗಳ ಹೋಗುತ್ತೆ ಸರ್ ಅದು.
ಹ್ಮ್ ಅದಕ್ಕೆ ದುಡ್ಡು ಬೇಕಂದ್ರೆ
ಟೈಮ್ ಹಿಡಿಯುತ್ತೆ ಸರ್ ಅದು. ಮೂರು ತಿಂಗಳ ಅದ. ನಮ್ಗೆ ಯಾವ ತರ ಈಗಳ ದುಡ್ಡು ಬೇಕು ಅಂದ್ರೆ ಆ ಟೈಮಿಂಗ್ಗಳ ಹಿಡಿತೇವೆ ಸರ್.
ಈಗ ನೀವು ಒಂದ್ ತಿಂಗಳದ ಸಸಿಗೆ ಆದ್ರ ನಾಲ ಈಗ ನಲ್ವತ್ತು ರೂಪಾಯಿ ಅಂತ ಮಾಡ್ತೀರಿ. ಅವಾಗ ಎರಡು ತಿಂಗಳ ಮೂರು ತಿಂಗಳು ಮೇಂಟೈನ್ ಮಾಡಿದಾಗ?
ಸೇಮ್ ರೇಟ್ ಸರ್ ಎಲ್ಲ.
Same rate.
Same rate sir.
ಹೋ, ಅಂದ್ರೆ ನೀವು ರೈತರಿಗೆ ಒಂದು ಒಳ್ಳೆಯದು ಮಾಡ್ಬೇಕನ್ನೋ ಉದ್ದೇಶ ಅಷ್ಟೇ ನಿಮ್ಗೆ.
ಹೌದು ಸರ್. ಹೌದು.
ನೋಡ್ರಿ ಸ್ನೇಹಿತರೆ, ಬರೀ ಇವರು ಒಂದು ಪ್ಲಾನ್ ಏನಂದ್ರ ಆ, ಒಂದ್ ತಿಂಗಳ ಸಸಿಗೂ ಅದೇ ರೇಟ್, ಎರಡು ತಿಂಗಳ ಸಸಿಗೆ ಅದೇ ರೇಟ್, ಮೂರ್ ತಿಂಗಳ ಸಸಿಗೆ ಅದೇ ರೇಟ್. ಉದ್ದೇಶ ಇಷ್ಟೇ, ಆ, ನಮಗ ಲಾಭ ಮುಖ್ಯ ಅಲ್ಲ, ರೈತರಿಗೆ ಅನುಕೂಲ ಮಾಡ್ಬೇಕು, ಸಸಿ ಕೇಳಿದರೆ ಸಸಿ ಕೊಡ್ಬೇಕನ್ನೋ ಉದ್ದೇಶ ಅಷ್ಟ ಅಂತ ಹೇಳ್ತಾರೆ.
ಆಯ್ತು ಸರ್.